ಮಂಡ್ಯ ನಗರದ ಮಹಾವೀರ ಚಿತ್ರಮಂದಿರದಲ್ಲಿ ಡಾಕ್ಟರ್ ಸಾಹಸಸಿಂಹ ವಿಷ್ಣುವರ್ಧನ್ ಅಭಿಮಾನಿ ಬಳಗದಿಂದ ಮೂವತ್ತೆಂಟು ವರ್ಷಗಳ ಹಿಂದೆ ಬಿಡುಗಡೆಗೊಂಡಿದ್ದ ಕೃಷ್ಣ ನೀ ಬೇಗನೆ ಬಾರೋ ಚಲನಚಿತ್ರವು ಇಂದು ಮತ್ತೆ ತೆರೆ ಕಂಡಿದ್ದು, ಇದರ ಸಂಭ್ರಮಾಚರಣೆ ಅಂಗವಾಗಿ ಚಿತ್ರದ ನಾಯಕ ಸಾಹಸಸಿಂಹ ದಿವಂಗತ ವಿಷ್ಣುವರ್ಧನ್ ರವರ ಬೃಹತ್ ಕಟೌಟಿಗೆ ವಿಷ್ಣು ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಹೂವಿನ ಹಾರ ಹಾಕಿ ಸಂಭ್ರಮಿಸಲಾಯಿತು. ವಿಷ್ಣು ಸೇನಾ ಸಮಿತಿ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ ವಿಷ್ಣು ಅಭಿಮಾನಿಗಳ ಸಂಭ್ರಮಾಚರಣೆಯು ರಂಗೇರಿತು. ಬಳಿಕ ಬಂದಂತಹ ಎಲ್ಲ ವಿಷ್ಣು ಅಭಿಮಾನಿಗಳಿಗೆ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಅನ್ನ ಸಂತರ್ಪಣೆ ಹಾಗೂ ಸಿಹಿ ಹಂಚಿ ವಿಷ್ಣು ಅಭಿಮಾನಿಗಳು ಸಂಭ್ರಮಿಸಿದರು. ವಿಷ್ಣು ಸೇನಾ ಸಮಿತಿ ಜಿಲ್ಲಾಧ್ಯಕ್ಷ ಎಚ್ ಪಿ ಸತೀಶ್, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ ಬಳಗದ ಸಂಘದ ಪ್ರತಾಪ್ ಸಿಂಹ, ಸಂಘದ ಸಹ ಕಾರ್ಯದರ್ಶಿ ಚೆನ್ನ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಅಭಿಮಾನಿಗಳು ಸಂಭ್ರಮೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಸಾಹಸಸಿಂಹ ವಿಷ್ಣುವರ್ಧನ ನೆನಪಿಗೋಸ್ಕರ ಮತ್ತೆ ಮೂವತ್ತೆಂಟು ವರ್ಷ ಆದಮೇಲೆ ನೀ ಕೃಷ್ಣ ಬೇಗನೆ ಬಾರು ಅಂತ ಬಂದಿದೆ. ಮೊದಲೇ ಮೂವತ್ತೆಂಟನೇ ವರ್ಷದ ಇದರಲ್ಲಿ ಪ್ರತಿ ಡೇ ಹನ್ನೊಂದು ಶೋ ಕೊಟ್ಟದ್ದ ಪಿಕ್ಚರ್ ಅಂದರೆ ಯಾವುದು ಅಂದರೆ ಕೃಷ್ಣ ರುಕ್ಮಿಣಿ ಒಂದೇ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಎತ್ತಪ್ಪ ನಮಗೆ ಎತ್ತ ಹಾಂ. ಅದರಿಂದ ಮರುಗಳಿಸೈತೆ ಪಿಕ್ಚರು. ಪ್ರೈಸ್ ಸಿಕ್ಕರು ಎಲ್ಲರೂ ಬಂದು ನೋಡಬೇಕು, ಆನಂದ ಪಡಬೇಕು ಈ ಚಿತ್ರನ. ಯಾಕೆ ಅಂತಂದರೆ ವಿಷ್ಣುವರ್ಧನ ಅಭಿಮಾನ ಅಭಿಮಾನ ಮಂಡ್ಯ ಜಿಲ್ಲೆಯಲ್ಲೇ ಉಂಟು. ಯಾಕೆಂದರೆ ಬರ್ತಡೇನಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬರ್ತಡೇ ಆದಂಗೆ ಇನ್ನೆಲ್ಲಿ ಇಡೀ ಇಂಡಿಯಾ ಹಿಡ್ದಲ್ಲೇ ಆಗಿಲ್ಲ. ಅದರಿಂದ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳು ಮತ್ತು ಮಹಿಳೆಯರು, ತಾಯಿಂದಿರು ಎಲ್ಲ ಬಂದು ಈ ಪಿಕ್ಚರ್ನ ನೋಡಿ ಆನಂದ ಪಡಬೇಕು ಅನ್ನುವಂಥದ್ದು ನಮ್ಗಳೆಲ್ಲ ಆಸೆ. ಮತ್ತು ವಿಷ್ಣುವರ್ಧನ್ ಮತ್ತೆ ಮರಳಿ ಬಂದಿದ್ದಾರೆ ಮೂವತ್ತೆಂಟು ವರ್ಷ ಆದಮೇಲೆ, ನಮಗೆಲ್ಲ ಸಂತೋಷ ಆಗ್ತಾ ಇದೆ. ಹಾಂ, ಅದರಿಂದ ಯುವಕರು ಇನ್ನು ಮುಂದೆ ಪೀಳಿಗೆ ಯುವಕರುಗಳೆಲ್ಲ ಈ ಪಿಕ್ಚರ್ ನೋಡಿ ಮುಂದುವರ್ಸ್ಕೊಂಡು ಭಾಗದಲ್ಲಿ ಕಲಿಯುವಂಥ ಬೇಕಾದಷ್ಟಿದೆ ಅಂತ ಹೇಳ್ತಾ ನಮ್ಮ ವಿಷ್ಣು ಸೈನ್ಯ ಸಮಿತಿಯಿಂದ ನಾನು ಎಚ್ ಪಿ ಸತೀಶ್ ಅಂದ್ಬಿಟ್ಟು, ಮಂಡ್ಯ ಜಿಲ್ಲಾಧ್ಯಕ್ಷ ಚೆನ್ನಪ್ಪ, ಕುಮಾರ, ಶ್ರೀನಿವಾಸು, ರಾಘು, ಬೋರೇಗೌಡರು, ಇಷ್ಟೆಲ್ಲ ಜನ ಇದ್ದಾರೆ. ಹೆಚ್ಚಿನ ಪ್ರೇಕ್ಷಕರು ಬಂದು ಈ ಪಿಕ್ಚರ್ನ ಯಶಸ್ವಿಗೊಳಿಸ್ಬೇಕು. ಮತ್ತೆ ಮತ್ತೆ ಮರಳಿ ಎತ್ತಿ ಯಜಮಾನ ಇರ್ಬೋದು, ಮುತ್ತಿನಾರ ಇರ್ಬೋದು, ಮತ್ತೆ ಈ ಪಿಕ್ಚರ್ ತೆಗೆದು ರೀಓಪನ್ ಆಗಿ ಜನಕ್ಕೆ ತೋರಿಸ್ಕೊಂತ ಮುಂದಿನ ಪೀಳಿಗೆಗೆ ಅದು ಅನುಕೂಲ ಆಗುವಂಥ ರೀತಿ ನಮ್ಮ ಅಣ್ಣವ್ರದ್ದು ಪಿಕ್ಚರ್ ಚೆನ್ನಾಗಿ ಮುಂದುವರಿಸ್ಬೇಕು ಅಂತ ಹೇಳ್ತೇನೆ. ಇವತ್ತಿನ ಹೂವಿನ ಅಲಂಕಾರ, ಪಟಾಕಿ ಸಿಡಿತ, ಇವತ್ತು ಸಿಹಿ ಆ ಹಾಲಿನ ಅಭಿಷೇಕ, ಮತ್ತೆ ಅನ್ನ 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 ಸಂತರ್ಪಣೆ, ಮತ್ತೆ ಸ್ವೀಟಿನ ಅಭಿಷೇಕ ಮಾಡಿ ಸ್ವೀಟು ಸಿಹಿ ಹಂಚಲಾಗ್ತದೆ. ಎಲ್ಲ ಸು ನಾಲ್ಕು ಸೂಗು ಸಿಹಿ ಹಂಚಲಾಗ್ತದೆ.